Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ 2024 June 5ರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಹಾಗೂ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್. ಪ್ರತಿದಿನ ಬೆಳಿಗ್ಗೆ 9 ಗಂಟೆಗೆ join to learn ಯೂಟ್ಯೂಬ್ನಲ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸ್ ಇರುತ್ತೆ. ಹಾಗೆ ಹಳೆಯ ಕರೆಂಟ್ ಅಫೇರ್ಸ್ನ ಕ್ಲಾಸ್ಗಳನ್ನು ನೋಡೋಕೆ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಪ್ಲೇಲಿಸ್ಟ್ನ ಲಿಂಕನ್ನು ಕೊಡಲಾಗಿದೆ. ಆ ಲಿಂಕ್ ಮೂಲಕ ಹಳೆಯ ಕ್ಲಾಸ್ಗಳನ್ನು ಸಹ ತಾವು ನೋಡ್ಬೋದು. ಮತ್ತು 2024 ಹಾಗೂ 2023ರ ಪ್ರಚಲಿತ ಘಟನೆಗಳ ನೋಟ್ಸ್, ಟೆಸ್ಟ್ ಮತ್ತು ಕ್ಲಾಸಸ್ಗಳು join to learn ಆ್ಯಪ್ನಲ್ಲಿ ಹಾಗೂ join to learn ಯೂಟ್ಯೂಬ್ನ ಜಾಯಿನ್ ಬಟನ್ನಲ್ಲಿ ಅವೈಲೇಬಲ್ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ಸೆಷನ್ನನ್ನು ಸ್ಟಾರ್ಟ್ ಮಾಡೋಣ. ಪ್ರಥಮ ಪ್ರಶ್ನೆ, 2023ನೇ ವರ್ಷದ ಐಸಿಸಿ ಪುರುಷರ ಏಕದಿನ ಕ್ರಿಕೆಟ್ ಟ್ರೋಫಿ ಪ್ರಶಸ್ತಿಯನ್ನ ಯಾರು ಪಡೆದುಕೊಂಡಿದ್ದಾರೆ ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಆಯ್ಕೆಗಳು ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ, ಶುಭಮನ್ ಗಿಲ್, ಯಶಸ್ವಿ ಜೈಸ್ವಾಲ್. ಸರಿಯಾದ ಉತ್ತರ ಆಯ್ಕೆ 2 ಆಗುತ್ತೆ. ರೀಸೆಂಟ್ ಆಗಿ ವಿರಾಟ್ ಕೊಹ್ಲಿ ಅವರಿಗೆ 2023ನೇ ವರ್ಷದ ಐಸಿಸಿ ಪುರುಷರ ಏಕದಿನ ಕ್ರಿಕೆಟ್ ಟ್ರೋಫಿ ಪ್ರಶಸ್ತಿಯನ್ನ ಕೊಡಲಾಗಿರುತ್ತೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ, ನಿಮ್ಮ ಎಕ್ಸಾಮ್ನಲ್ಲಿ ಡೈರೆಕ್ಟ್ ಆಗಿ ಕೂಡ ಕೇಳ್ತಾರೆ, ಹಾಗಾಗಿ ನೆನಪಿನಲ್ಲಿ ಇಟ್ಕೋಬೇಕು. 2023ನೇ ವರ್ಷದ ಐಸಿಸಿ ಪುರುಷರ ಏಕದಿನ ಕ್ರಿಕೆಟರ್ ಟ್ರೋಫಿ ಪ್ರಶಸ್ತಿಯನ್ನ ವಿರಾಟ್ ಕೊಹ್ಲಿ ಅವರು ಪಡ್ಕೊಂಡಿರ್ತಾರೆ. ಮತ್ತು 2023ನೇ ವರ್ಷದ ಐಸಿಸಿ ಪುರುಷರ ಏಕದಿನ ತಂಡದ ಕ್ಯಾಪ್ ಗೌರವಕ್ಕೆ ಕೂಡ ವಿರಾಟ್ ಕೊಹ್ಲಿ ಅವರು ಪಾತ್ರ ಆಗಿರ್ತಾರೆ. ಇಲ್ಲಿ ಇನ್ನೊಂದು ಪಾಯಿಂಟ್ ಇಂಪಾರ್ಟೆಂಟ್ ಆಗುತ್ತೆ, ಏನು ಅಂದ್ರೆ ಐಸಿಸಿಯ ಒಂದು ಕೇಂದ್ರ ಕಚೇರಿ ಎಲ್ಲಿದೆ, ಆ ಪಾಯಿಂಟ್ ಅನ್ನ ಕೂಡ ತಮ್ಮ ಗಮನಕ್ಕೆ ಇರಬೇಕಾಗತ್ತೆ. ಇಂಟರ್ನ್ಯಾಷನಲ್ ಕ್ರಿಕೆಟ್ ಕೌನ್ಸಿಲ್ನ ಕೇಂದ್ರ ಕಚೇರಿ ಇರೋದು ದುಬೈನಲ್ಲಿ. ಸೊ ದುಬೈನಲ್ಲಿ ಐಸಿಸಿಯ ಒಂದು ಕೇಂದ್ರ ಕಚೇರಿ ಇದೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಕೇದಾರ್ ಜಾಧವ್ ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇವರು ಯಾವ ಕ್ರೀಡೆಗೆ ಸಂಬಂಧಿಸಿದ್ದಾರೆ ಅಂತ ಪ್ರಶ್ನೆ. ಆಯ್ಕೆಗಳು ಬ್ಯಾಡ್ಮಿಂಟನ್, ಕ್ರಿಕೆಟ್, ಫುಟ್ಬಾಲ್, ಶೂಟಿಂಗ್. ಸರಿಯಾದ ಉತ್ತರ ಆಯ್ಕೆ 2 ಆಗುತ್ತೆ. ಕ್ರಿಕೆಟ್ ಕ್ರೀಡೆಗೆ ಸಂಬಂಧಪಡ್ತಾರೆ ಕೇದಾರ್ ಜಾಧವ್. ಯಾಕೆ ಸುದ್ದಿಯಲ್ಲಿದ್ದಾರೆ ಕೇದಾರ್ ಜಾಧವ್ ಅಂತಂದ್ರೆ ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ವಿದಾಯವನ್ನ ಘೋಷಣೆ ಮಾಡಿರ್ತಾರೆ. ಸೊ ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ಒಂದು ವಿದಾಯವನ್ನ ಹೇಳಿರ್ತಾರೆ, ರಿಟೈರ್ಮೆಂಟ್ ಅನ್ನ ಕೊಟ್ಟಿರ್ತಾರೆ. ಮುಂದಿನ ಪ್ರಶ್ನೆನ ನೋಡೋಣ. ಈ ಕೆಳಗಿನ ಹೇಳಿಕೆಗಳಲ್ಲಿ ಸರಿಯಾದದನ್ನ ಆಯ್ಕೆ ಮಾಡಿ. ಎರಡು ಹೇಳಿಕೆಗಳಿದೆ. ಫಸ್ಟ್ ಸ್ಟೇಟ್ಮೆಂಟ್ ನೋಡೋಣ.
ಎಲ್ ನೀನೋ ಉಷ್ಣ ಮಾರುತಕ್ಕೆ ಕಾರಣವಾಗುತ್ತದೆ. ಎರಡನೇ ಹೇಳಿಕೆ, ಲಾ ನೀನೋ ಉತ್ತಮ ಮುಂಗಾರು ಮಳೆ ಸುರಿಯಲು ಪೂರಕವಾದ ವಾತಾವರಣವನ್ನ ನಿರ್ಮಿಸುತ್ತದೆ. ಆಯ್ಕೆಗಳು ಅ ಮಾತ್ರ ಸರಿ, ಬ ಮಾತ್ರ ಸರಿ, ಅ ಮತ್ತು ಬ ಎರಡೂ ಸರಿ, ಅ ಮತ್ತು ಬ ಎರಡೂ ತಪ್ಪು. ಸರಿಯಾದ ಉತ್ತರ ಆಯ್ಕೆ 3 ಆಗುತ್ತೆ. ಎರಡೂ ಕೂಡ ಸರಿಯಾದಂತಹ ಹೇಳಿಕೆ ಆಗುತ್ತೆ. ಸೊ ಎಲ್ ನೀನೋ ಏನಿದೆ ಇದು ಉಷ್ಣ ಮಾರುತಕ್ಕೆ ಕಾರಣ ಆಗುತ್ತೆ ಮತ್ತು ಲಾ ನೀನೋ ಏನಿದೆ ಇದು ಉತ್ತಮ ಮುಂಗಾರು ಮಳೆ ಸುರಿಯೋಕೆ ಪೂರಕವಾದಂತಹ ವಾತಾವರಣವನ್ನ ನಿರ್ಮಾಣ ಮಾಡುತ್ತೆ. ನಿಮ್ಮ ಜಿಯೋಗ್ರಫಿ ಸೆಕ್ಷನ್ ಅಲ್ಲಿ ಎಲ್ಲಾ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಲ್ಲಿ ಈ ಪ್ರಶ್ನೆಯನ್ನ ಕೇಳುವಂತಹ ಸಾಧ್ಯತೆ ಇರುತ್ತೆ. ಎಲ್ ನೀನೋ ಕಾನ್ಸೆಪ್ಟ್ ಮತ್ತು ಲಾ ನೀನೋದು ಒಂದು ಕಾನ್ಸೆಪ್ಟ್ ನಮಗೆ ಗೊತ್ತಿರಬೇಕಾಗತ್ತೆ. ಈ ಮಧ್ಯ ಮತ್ತು ಪೂರ್ವ ಉಷ್ಣವಲಯದ ಪೆಸಿಫಿಕ್ ಮಹಾಸಾಗರ ಏನಿದೆ, ಈ ಪೆಸಿಫಿಕ್ ಮಹಾಸಾಗರದ ಸಮುದ್ರದ ಮೇಲ್ಮೈ ಏನಿದೆ ಅದು ಸರಾಸರಿಗಿಂತ ಹೆಚ್ಚಿಗೆ ತಾಪ ಆದ್ರೆ, ಪೆಸಿಫಿಕ್ ಸಮುದ್ರದ ಮೇಲ್ಮೈ ಸರಾಸರಿಗಿಂತ ಹೆಚ್ಚು ತಾಪಮಾನವಾದ್ರೆ, ಹೆಚ್ಚು ಹೀಟ್ ಆಯ್ತು ಅಂತಂದ್ರೆ ಎಲ್ ನೀನೋ ಅಂತ ಹೇಳಿ ಕರೀತಾರೆ. ನೆನಪಿನಲ್ಲಿ ಇಟ್ಕೋಬೇಕು, ಎಲ್ ನೀನೋ ಅಂದ್ರೆ ಏನು? ಈ ಪೆಸಿಫಿಕ್ ಮಹಾಸಾಗರದ ಸಮುದ್ರದ ಮೇಲ್ಮೈ ಏನಿದೆ ಸರಾಸರಿಗಿಂತ ಹೆಚ್ಚು ತಾಪವಾದ್ರೆ ಎಲ್ ನೀನೋ ಅಂತ ಹೇಳಿ ಕರೀತಾರೆ. ಈ ಎಲ್ ನೀನೋ ಉಂಟಾದ್ರೆ ಅದು ಉಷ್ಣ ಮಾರುತಕ್ಕೆ ಕಾರಣ ಆಗತ್ತೆ. ಸೊ ಈ ಕಾನ್ಸೆಪ್ಟ್ ನಮ್ಗೆ ಗೊತ್ತಿರಬೇಕು. ಸೊ ಎಲ್ ನೀನೋ ಏನು ಉಷ್ಣ ಮಾರುತಕ್ಕೆ ಕಾರಣ ಏನಾಗುತ್ತಲ್ವಾ, ಆ ಎಲ್ ನೀನೋ ಪ್ರಭಾವ ಕಡಿಮೆಯಾಗಿ ಸಮುದ್ರದ ಮೇಲ್ಮೈ ಏನಾದ್ರೂ ತಂಪಾಯ್ತು ಅಂತಂದ್ರೆ, ಸಮುದ್ರದ ಮೇಲ್ಮೈ ತಂಪಾಯ್ತು ಅಂತಂದ್ರೆ ಅದಕ್ಕೆ ಲಾ ನೀನಾ ಅಂತ ಕರೀತಾರೆ. ಲಾ ನೀನೋ ಅಥವಾ ಲಾ ನೀನಾ ಅಂತ ಹೇಳಿ ಕರೀತಾರೆ. ಸಮುದ್ರದ ಮೇಲ್ಮೈ ಹೆಚ್ಚು ತಾಪಮಾನವಾದ್ರೆ, ಹೆಚ್ಚು ತಾಪ ಆಯ್ತು ಅಂತಂದ್ರೆ ಅದು ಎಲ್ ನೀನೋ ಆಗುತ್ತೆ. ಸಮುದ್ರದ ಮೇಲ್ಮೈ ಏನಾದ್ರೂ ತಾಪಮಾನ ಕಡಿಮೆ ಆಯ್ತು ಅಂತಂದ್ರೆ ಅದಕ್ಕೆ ಲಾ ನೀನಾ ಕಾನ್ಸೆಪ್ಟ್ ಅಂತ ಹೇಳಿ ಕರೀತಾರೆ. ಈ ಲಾ ನೀನಾ ಏನ್ ಮಾಡುತ್ತೆ, ಮಳೆಯನ್ನ ಸುರಿಸೋಕೆ ಪೂರಕವಾದಂತಹ ವಾತಾವರಣವನ್ನ ನಿರ್ಮಾಣ ಮಾಡುತ್ತೆ. ಎಲ್ ನಿನೋ ಉಷ್ಣ ಮಾರುತವನ್ನ ನಿರ್ಮಾಣ ಮಾಡಿದ್ರೆ, ಲಾ ನಿನೋ ಏನ್ ಮಾಡುತ್ತೆ, ಮಳೆಯನ್ನ ಸುರಿಯೋಕೆ ಪೂರಕವಾದಂತಹ ಒಂದು ವಾತಾವರಣವನ್ನ ನಿರ್ಮಾಣ ಮಾಡುತ್ತೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಇತ್ತೀಚೆಗೆ ಈ ಕೆಳಗಿನ ಯಾವ ದೇಶದ ಪ್ರವಾಸಿಗರ ಮೇಲೆ ಮಾಲ್ಡೀವ್ಸ್ ನಿಷೇಧವನ್ನ ಹೇರಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಇರಾನ್, ಇಸ್ರೇಲ್, ಭಾರತ, ಚೀನಾ. ಸರಿಯಾದ ಉತ್ತರ ಆಯ್ಕೆ 2 ಆಗುತ್ತೆ. ಸೊ ಇಸ್ರೇಲ್ ಮೇಲೆ ರೀಸೆಂಟ್ ಆಗಿ ಮಾಲ್ಡೀವ್ಸ್ ಏನ್ ಮಾಡಿದೆ, ಇಸ್ರೇಲ್ನ ಪ್ರವಾಸಿಗರ ಮೇಲೆ ನಿಷೇಧವನ್ನ ಹೇರಿರುತ್ತೆ. ಯಾಕೆ ನಿಷೇಧವನ್ನ ಹೇರಿದೆ ಅಂತಂದ್ರೆ, ಇಸ್ರೇಲ್ ಸೇನೆ ಹಮಾಸ್ ಮೇಲೆ ಅಥವಾ ಹಮಾಸ್ ಉಗ್ರರ ಮೇಲೆ ದಾಳಿಯನ್ನ ಮಾಡ್ತಾ ಇದೆ. ಈ ದಾಳಿಯ ನೆಪದಲ್ಲಿ ಗಾಜಾ ಪಟ್ಟಿಯಲ್ಲಿ ಇರುವಂತಹ ಅಮಾಯಕ ಜನರ ಸಾವು ನೋವು ಆಗ್ತಾ ಇದೆ ಅಂತ ಹೇಳಿ ಮಾಲ್ಡೀವ್ಸ್ ಏನ್ ಮಾಡಿದೆ, ಇಸ್ರೇಲ್ ಮೇಲೆ, ಇಸ್ರೇಲ್ನ ಪ್ರವಾಸಿಗರ ಮೇಲೆ ತನ್ನ ದೇಶಕ್ಕೆ ಬರದಂತೆ ನಿಷೇಧವನ್ನ ಹೇರಿರುತ್ತೆ.
ನಾವು ಜಾಗತಿಕ ನಕ್ಷೆಯನ್ನ ನೋಡಿದಾಗ ಭಾರತ ಈ ಭಾಗದಲ್ಲಿ ಬರುತ್ತೆ, ಇಸ್ರೇಲ್ ಈ ಭಾಗದಲ್ಲಿ ಬರುತ್ತೆ. ಸೊ ಈ ಇಸ್ರೇಲ್ನ ಪ್ರವಾಸಿಗರ ಮೇಲೆ ಮಾಲ್ಡೀವ್ಸ್ ಏನ್ ಮಾಡಿದೆ? ನಿಷೇಧವನ್ನ ಹೇರಿದೆ. ಸೊ ಮಾಲ್ಡೀವ್ಸ್ಗೆ ಬರುವಂತಹ ಇಸ್ರೇಲ್ ಪ್ರವಾಸಿಗರ ಮೇಲೆ ಒಂದು ನಿಷೇಧವನ್ನ ಮಾಲ್ಡೀವ್ಸ್ ಹೇರಿರುತ್ತೆ. ಇಸ್ರೇಲ್ನ ರಾಜಧಾನಿ ಯಾವುದು? ಜೆರೂಸಲೇಮ್ ಆಗುತ್ತೆ. ಸೊ ಮಾಲ್ಡೀವ್ಸ್ನ ರಾಜಧಾನಿ ಮಾಲೆ ಆಗುತ್ತೆ. ಮಾಲ್ಡೀವ್ಸ್ ಇತ್ತೀಚೆಗೆ ಭಾರತದ ಪ್ರವಾಸಿಗರ ಮೇಲೂ ಕೂಡ ನಿಷೇಧವನ್ನ ಹೇರಿತ್ತು. ತದನಂತರದಲ್ಲಿ ರಾಜತಾಂತ್ರಿಕ ಬಿಕ್ಕಟ್ಟು ಉಂಟಾಗುತ್ತೆ. ಬಟ್ ಇವಾಗ ಮಾಲ್ಡೀವ್ಸ್ ಏನ್ ಮಾಡಿದೆ? ಇಸ್ರೇಲ್ ಮೇಲೆ ಒಂದು ನಿಷೇಧವನ್ನ ಹೇರಿರುತ್ತೆ. ಆಕ್ಚುಲಿ ಈ ಮಾಲ್ಡೀವ್ಸ್ಗೆ ಅತಿ ಹೆಚ್ಚು ಪ್ರವಾಸಿಗರು ಬರೋದು ಭಾರತ ಮತ್ತು ಚೀನಾ. ಭಾರತ ಮತ್ತು ಚೀನಾದ ಪ್ರವಾಸಿಗರು ಮ್ಯಾಕ್ಸಿಮಮ್ ಒಂದು ಮಾಲ್ಡೀವ್ಸ್ಗೆ ಭೇಟಿಯನ್ನ ನೀಡ್ತಾರೆ. ಇಲ್ಲಿ ಇಸ್ರೇಲ್ ಇನ್ನೊಂದು ಕಾರಣಕ್ಕಾಗಿ ಸುದ್ದಿಯಲ್ಲಿತ್ತು. ರೀಸೆಂಟ್ ಆಗಿ ಇರಾನ್ ಇಸ್ರೇಲ್ ಮೇಲೆ ಆಪರೇಷನ್ ಹಾನೆಸ್ಟ್ ಪ್ರಾಮಿಸ್ ಅನ್ನುವಂತಹ ದಾಳಿಯನ್ನ ಕೂಡ ಮಾಡಿತ್ತು. ಇವೆಲ್ಲವನ್ನ ಕೂಡ ನಾವು ಪ್ರೀವಿಯಸ್ ಕ್ಲಾಸ್ ನಲ್ಲಿ ಡಿಸ್ಕಷನ್ ಮಾಡಿರ್ತೇವೆ. ಹಾಗಾಗಿ ಪ್ರತಿಯೊಂದು ಕ್ಲಾಸ್ ಅನ್ನ ಮಿಸ್ ಮಾಡದೆ ತಾವು ನೋಡ್ತಾ ಹೋಗದಲ್ಲೇ ಆದಲ್ಲಿ, ಸೊ ನೋಡಿದ್ರೆ ತಮ್ಗೇನಾಗುತ್ತೆ, ಎಲ್ಲಾ ಪಾಯಿಂಟ್ಸ್ ಗಳು ಕೂಡ ಇಂಟರ್ಲಿಂಕ್ ಆಗತ್ತೆ. ಹಾಗಾಗಿ ಇಲ್ಲಿ ಆಪರೇಷನ್ ಹಾನೆಸ್ಟ್ ಪ್ರಾಮಿಸ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇರಾನ್ ಇಸ್ರೇಲ್ ಮೇಲೆ ದಾಳಿಯನ್ನ ಮಾಡ್ತು, ಅದಕ್ಕೆ ಆಪರೇಷನ್ ಹಾನೆಸ್ಟ್ ಪ್ರಾಮಿಸ್ ಅಂತ ಹೇಳಿ ಕರೀತಾರೆ. ಮತ್ತು ಮಾಲ್ಡೀವ್ಸ್ಗೆ ಭೇಟಿ ನೀಡುವಂತಹ ಅತಿ ಹೆಚ್ಚು ಪ್ರವಾಸಿಗರು ಯಾವ ದೇಶದವರು ಅಂತ ಕೂಡ ಕೇಳಬಹುದು, ಇಂಡಿಯಾ ಮತ್ತು ಚೀನಾ. ಸೊ ಈಗ ಇಂಡಿಯಾ ಮೇಲೆ ನಿಷೇಧ ಹೇರಿದ ಮೇಲೆ ಚೀನಾದ ಪ್ರವಾಸಿಗರು ಜಾಸ್ತಿ ಮಾಲ್ಡೀವ್ಸ್ಗೆ ಭೇಟಿಯನ್ನ ನೀಡ್ತಾರೆ. ಹಾಗಾಗಿ ಎಲ್ಲಾ ಕಾನ್ಸೆಪ್ಟ್ ನಮಗೆ ಕ್ಲಾರಿಟಿಯಾಗಿ ಗೊತ್ತಿರಬೇಕಾಗತ್ತೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. 2024ರ ಲೋಕಸಭಾ ಚುನಾವಣೆಯಲ್ಲಿ ಎಷ್ಟು ಪುರುಷ ಮತದಾರರು ಮತವನ್ನ ಚಲಾಯಿಸಿದ್ದಾರೆ ಅಂತ ಪ್ರಶ್ನೆ. ಆಯ್ಕೆಗಳು 33 ಕೋಟಿ, 31.2 ಕೋಟಿ, 35 ಕೋಟಿ, 37 ಕೋಟಿ. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ಸೊ 33 ಕೋಟಿ ಈ ಒಂದು ಪುರುಷ ಮತದಾರರೇನಿದ್ದಾರೆ 2024ರ ಲೋಕಸಭಾ ಚುನಾವಣೆಯಲ್ಲಿ ಮತವನ್ನ ಚಲಾವಣೆ ಮಾಡಿರ್ತಾರೆ. ಇನ್ನು 31.2 ಕೋಟಿಯಷ್ಟು ಮಹಿಳಾ ಮತದಾರರು ಮತವನ್ನ ಚಲಾವಣೆ ಮಾಡಿರ್ತಾರೆ. ಒಟ್ಟು 64.2 ಕೋಟಿಯಷ್ಟು ಮತದಾನ ಅಥವಾ ಮತದಾರರು ತಮ್ಮ ಮತವನ್ನ ಚಲಾವಣೆ ಮಾಡಿರ್ತಾರೆ. ಅಂದ್ರೆ ಇದೊಂದು ವಿಶ್ವ ದಾಖಲೆ. ಯಾಕಂದ್ರೆ ಯಾವುದೇ ಪ್ರಜಾಪ್ರಭುತ್ವ ದೇಶದಲ್ಲಿ ಇಷ್ಟೊಂದು ಪ್ರಮಾಣದಲ್ಲಿ ಮತದಾನ ಆಗಿರೋದಿಲ್ಲ. ಹಾಗಾಗಿ ಇದೊಂದು ವಿಶ್ವ ದಾಖಲೆ ಕೂಡ ಆಗಿರುತ್ತೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಗ್ರೀನ್ ಡೇ ಕಂಪನಿಯ ಬೆಟರ್ ನ್ಯೂಟ್ರಿಷನ್ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಯಾರು ಆಯ್ಕೆಯಾಗಿದ್ದಾರೆ ಅಂತ ಪ್ರಶ್ನೆ. ಆಯ್ಕೆಗಳು ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮಾ, PV Sindhu, Rohan Bopanna. ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ. ರೀಸೆಂಟ್ ಆಗಿ PV Sindhu ಅವರು ಈ ಒಂದು ಗ್ರೀನ್ ಡೇ ಕಂಪನಿಯ ಬೆಟರ್ ನ್ಯೂಟ್ರಿಷನ್ ನ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಆಯ್ಕೆ ಆಗಿರ್ತಾರೆ. ಮುಂದಿನ ಪ್ರಶ್ನೆನ ನೋಡೋಣ. ಪರಾಪರ ಟ್ರೇ ಚೀನಾ ನೀಲಾ ಎಂಬುದು ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇದು ಏನು ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಆಯ್ಕೆಗಳು ಇದೊಂದು ಹಾವು, ಇರುವೆ, ಚಿರತೆ, ಮೇಲಿನ ಯಾವುದೂ ಅಲ್ಲ.
ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಇದೊಂದು ಇರುವೆ ಆಗುತ್ತೆ. ಪರಾಪರ ಟ್ರೇಚೀನಾ ನೀಲಾ ಎಂಬುದು ಒಂದು ಇರುವೆ ಆಗುತ್ತೆ. ಸೊ ಈ ಒಂದು ಇರುವೆಯನ್ನ ಯಾರು ಐಡೆಂಟಿಫೈ ಮಾಡಿದ್ರು ಅಂತಂದ್ರೆ ಬೆಂಗಳೂರಿನ ಒಂದು ಕೀಟಶಾಸ್ತ್ರಜ್ಞರ ತಂಡ ಏನಿದೆ ಈ ಒಂದು ಇರುವೆಯನ್ನ ಪರಾಪರ ಟ್ರೇಚೀನಾ ನೀಲಾ ಅನ್ನುವಂತಹ ಇರುವೆಯನ್ನ ಪತ್ತೆ ಹಚ್ಚಿರ್ತಾರೆ. ಎಲ್ಲಿ ಐಡೆಂಟಿಫೈ ಮಾಡಿದ್ದಾರೆ ಅಂದ್ರೆ ಅರುಣಾಚಲ ಪ್ರದೇಶದ ಸಿಯಾಂಗ್ ಕಣಿವೆಯ ಇಂಗ್ ಕು ಗ್ರಾಮದ ಅರಣ್ಯ ಪ್ರದೇಶದಲ್ಲಿ. ಸೊ ಬಹಳಷ್ಟು ಇಂಪಾರ್ಟೆಂಟ್ ಆಗುತ್ತೆ. ಪರಾಪರ ಟ್ರೇಚೀನಾ ನೀಲಾ ಈ ಒಂದು ಇರುವೆ ಇತ್ತೀಚೆಗೆ ಯಾವ ರಾಜ್ಯದಲ್ಲಿ ಕಂಡು ಬಂತು ಅಂತ ಕೂಡ ತಮ್ಮ ಪ್ರಶ್ನೆಯನ್ನ ಕೇಳುವಂತಹ ಸಾಧ್ಯತೆ ಇರುತ್ತೆ. ಅರುಣಾಚಲ ಪ್ರದೇಶದಲ್ಲಿ ಕಂಡು ಬರುತ್ತೆ. ಎಕ್ಸಾಕ್ಟ್ ಆಗಿ ಹೇಳೋದಾದ್ರೆ ಸಿಯಾಂಗ್ ಕಣಿವೆಯ ಇಂಗ್ ಕು ಅನ್ನುವಂತಹ ಒಂದು ಗ್ರಾಮದ ಅರಣ್ಯ ಪ್ರದೇಶದಲ್ಲಿ ಕಂಡು ಬರುತ್ತೆ. ಇದೊಂದು ನೀಲಿ ಬಣ್ಣದ ಇರುವೆ ಆಗಿರುತ್ತೆ. ಸೊ ಇದೊಂದು ನೀಲಿ ಬಣ್ಣದ ಇರುವೆ ಆಗಿರುತ್ತೆ. ಇಷ್ಟೆಲ್ಲಾ ಪಾಯಿಂಟ್ಸ್ಗಳು ಕೂಡ ನೆನಪಿನಲ್ಲಿ ಇಟ್ಕೋಬೇಕು. ಎಲ್ಲಿ ಕಂಡು ಬಂತು, ಯಾವ ರಾಜ್ಯದಲ್ಲಿ ಕಂಡು ಬಂತು, ಎಕ್ಸಾಕ್ಟ್ ಆಗಿ ಯಾವ ಪ್ಲೇಸ್ ನಲ್ಲಿ ಕಂಡು ಬಂತು, ಯಾಕಂದ್ರೆ ಸ್ಟೇಟ್ಮೆಂಟ್ ಬೇಸ್ಡ್ ಅಲ್ಲಿ ತಮ್ಮ ಎಕ್ಸಾಮ್ ನಲ್ಲಿ ಕೇಳುವಂತಹ ಸಾಧ್ಯತೆ ಇರುತ್ತೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಎರಡನೇ ಮುಂಗಡ ಅಂದಾಜಿನ ಪ್ರಕಾರ 2023-24ರಲ್ಲಿ ಭಾರತದಲ್ಲಿ ಅಂದಾಜು ಒಟ್ಟು ತೋಟಗಾರಿಕೆ ಉತ್ಪಾದನೆ ಎಷ್ಟು ಅಂತ ಪ್ರಶ್ನೆ. ಆಯ್ಕೆಗಳು 355.48 million ton, 355.25 million ton, 352.23 million ton, 358.00 million ton. ಸರಿಯಾದ ಉತ್ತರ ಆಯ್ಕೆ 3 ಆಗುತ್ತೆ. ರೀಸೆಂಟ್ ಆಗಿ ಕೇಂದ್ರ ಸರ್ಕಾರದ ಎರಡನೇ ಮುಂಗಡ ಅಂದಾಜಿನ ಪ್ರಕಾರ 2023 ಹಾಗೂ 24ರಲ್ಲಿ ಭಾರತದ ಅಂದಾಜು ಒಟ್ಟು ತೋಟಗಾರಿಕಾ ಉತ್ಪಾದನೆ ಹಾರ್ಟಿಕಲ್ಚರ್ ಪ್ರೊಡಕ್ಷನ್ ಎಷ್ಟಿದೆ ಅಂತಂದ್ರೆ 352.23 ಮಿಲಿಯನ್ ಟನ್ ಅಷ್ಟು ಇರುತ್ತೆ. ಸ್ಟಾರ್ ಮಾರ್ಕ್ ಹಾಕೊಳ್ಳಿ ಈ ಒಂದು ಪ್ರಶ್ನೆನ ನಿಮ್ಮ ಅಸಿಸ್ಟೆಂಟ್ ಅಗ್ರಿಕಲ್ಚರ್ ಆಫೀಸರ್ ಎಕ್ಸಾಮ್ ನಲ್ಲಿ ಮುಂದಿನ KPSCಯ ಎಕ್ಸಾಮ್ ಅಸಿಸ್ಟೆಂಟ್ ಅಗ್ರಿಕಲ್ಚರ್ ಆಫೀಸರ್ ಸಹಾಯಕ ಕೃಷಿ ಅಧಿಕಾರಿ ಹುದ್ದೆಗಳ ಒಂದು ಎಕ್ಸಾಮ್ ನಲ್ಲಿ R assistant horticulture officer exam ನಲ್ಲಿ ಈ ಪ್ರಶ್ನೆಯನ್ನ ಕೇಳುವಂತಹ ಸಾಧ್ಯತೆ ಇರುತ್ತೆ. 352.23 ಮಿಲಿಯನ್ ಟನ್ ಅಷ್ಟು ಹಾರ್ಟಿಕಲ್ಚರ್ ಪ್ರೊಡಕ್ಷನ್ ಬರುತ್ತೆ. ಏನೇನು ಇದ್ರಲ್ಲಿ ಬರುತ್ತೆ ಹಾರ್ಟಿಕಲ್ಚರ್ ಪ್ರೊಡಕ್ಷನ್ ಅಲ್ಲಿ? ಸೊ ಮುಖ್ಯವಾಗಿ ಫ್ರೂಟ್ಸ್ ಬರುತ್ತೆ, ವೆಜಿಟೇಬಲ್ಸ್ ಬರುತ್ತೆ, ಫ್ಲವರ್ಸ್ ಬರುತ್ತೆ, ಸ್ಪೈಸಸ್ ಬರುತ್ತೆ. ಸೊ ಟೋಟಲ್ ಆಗಿ ಎಲ್ಲವೂ ಕೂಡ ಇಲ್ಲಿ ಕವರ್ ಆಗುತ್ತೆ. ಇಲ್ಲಿ ಮುಖ್ಯವಾಗಿ ಹಾರ್ಟಿಕಲ್ಚರ್ ನಲ್ಲಿ ಏನೇನು ಕವರ್ ಆಗುತ್ತೆ ಅಂತ ನಾವು ನೋಡಿದ್ವಿ. ಇನ್ನು ಈ ಒಂದು ಮುಂಗಡ ಅಂದಾಜಿನ ಪ್ರಕಾರ 112.63 ಟನ್ನಷ್ಟು ಹಣ್ಣುಗಳ ಉತ್ಪಾದನೆ ಕೂಡ ಆಗುವಂತಹ ಸಾಧ್ಯತೆ ಇರುತ್ತೆ. ಹಾಗೆ 204.96 ಟನ್ನಷ್ಟು ತರಕಾರಿ ವೆಜಿಟೇಬಲ್ ಪ್ರೊಡಕ್ಷನ್ ಕೂಡ ಆಗುವಂತಹ ಸಾಧ್ಯತೆ ಇರುತ್ತೆ. ಮುಂದಿನ ಪ್ರಶ್ನೆಯನ್ನು ನೋಡೋಣ. ಇತ್ತೀಚೆಗೆ ಸಂಯೋಜಕ ತಯಾರಿಕೆಯ ಮೂಲಕ ಸುಸ್ಥಿರ ಬಾಹ್ಯಾಕಾಶ ಪರಿಶೋಧನೆಗಾಗಿ ಇಸ್ರೋ ಯಾವ ಕಂಪನಿಯೊಂದಿಗೆ ಸಹಯೋಗ ಹೊಂದಿದೆ ಅಂತ ಪ್ರಶ್ನೆ. ಆಯ್ಕೆಗಳು Wipro 3D, Skyroot Aerospace, Google 3D, IBM. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ವಿಪ್ರೋ 3D ಕಂಪನಿಯ ಜೊತೆಗೆ ಇಸ್ರೋ ಏನ್ ಮಾಡಿದೆ, ಒಂದು ಸಹಯೋಗವನ್ನ ಹೊಂದಿದೆ. ಯಾಕೆಂದ್ರೆ ಸುಸ್ಥಿರ ಬಾಹ್ಯಾಕಾಶ ಪರಿಶೋಧನೆಗಾಗಿ ಈ ಒಂದು ಸಹಯೋಗವನ್ನ ಮಾಡಿಕೊಳ್ಳಲಾಗಿರುತ್ತೆ. ವಿಪ್ರೋ 3D ಮತ್ತು ಇಸ್ರೋಗಳು PSLVಯ 4ನೇ ಹಂತಕ್ಕಾಗಿ PS4 rocket engine ಅನ್ನ ಯಶಸ್ವಿಯಾಗಿ 3D ಮುದ್ರಣ ಮಾಡಿ ಬಾಹ್ಯಾಕಾಶ ತಂತ್ರಜ್ಞಾನದಲ್ಲಿ ಗಮನಾರ್ಹ ಪ್ರಗತಿಯನ್ನ ಸಾಧಿಸೋಕೆ ಈ ಸಹಯೋಗವನ್ನ ಮಾಡಿಕೊಂಡಿರುತ್ತೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಇತ್ತೀಚಿನ ಸರ್ಕಾರಿ ಅಂಕಿ ಅಂಶಗಳ ಪ್ರಕಾರ 2023-24ರಲ್ಲಿ ಭಾರತವು ಯಾವ ದೇಶದಿಂದ ಅತಿ ಹೆಚ್ಚು FDI ಪಡೆದುಕೊಂಡಿದೆ, ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್ ಪಡೆದುಕೊಂಡಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಮಾರಿಷಸ್, ಸಿಂಗಾಪುರ್, ವಿಯೆಟ್ನಾಂ, ಚೀನಾ. ಸರಿಯಾದ ಉತ್ತರ ಆಯ್ಕೆ 2 ಆಗುತ್ತೆ. ಸೊ 2023 ಹಾಗೂ 24ರಲ್ಲಿ ಭಾರತ ಸಿಂಗಾಪುರಿಂದ ಅತಿ ಹೆಚ್ಚು ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್, ವಿದೇಶಿ ನೇರ ಬಂಡವಾಳ ಹೂಡಿಕೆಯನ್ನ ಪಡ್ಕೊಂಡಿರುತ್ತೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಸಿಂಗಾಪುರ್ ಫಸ್ಟ್ ಪ್ಲೇಸ್ ನಲ್ಲಿ ಬರುತ್ತೆ. ಇನ್ನು ರಾಜ್ಯಗಳ ದೃಷ್ಟಿಯಲ್ಲಿ ನೋಡೋದಾದ್ರೆ ಕರ್ನಾಟಕ ಮೂರನೇ ಸ್ಥಾನದಲ್ಲಿದೆ. FDI ಹೂಡಿಕೆಯಲ್ಲಿ ಕರ್ನಾಟಕ ಮೂರನೇ ಸ್ಥಾನದಲ್ಲಿದೆ. ಹಾಗಾದ್ರೆ ಒಂದನೇ ಸ್ಥಾನದಲ್ಲಿ ಮತ್ತು ಎರಡನೇ ಸ್ಥಾನದಲ್ಲಿ ಇರುವಂತಹ ರಾಜ್ಯಗಳು ಯಾವುದು FDI ನಲ್ಲಿ? ಅದನ್ನ ನಾವು ಆಲ್ರೆಡಿ ಪ್ರೀವಿಯಸ್ ಕ್ಲಾಸ್ ನಲ್ಲಿ ಡಿಸ್ಕಷನ್ ಮಾಡಿರ್ತೇವೆ. ಇದು ನಿಮ್ಮ ಹೋಮ್ ವರ್ಕ್ ಆಗುತ್ತೆ. ಸೊ FDI ಅಲ್ಲಿ ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್ ನಲ್ಲಿ ಟಾಪ್ 2 ಸ್ಟೇಟ್ಸ್ ಯಾವ್ದಿದೆ ಅದನ್ನ ತಾವು ಕೆಳಗಡೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ವಿತೌಟ್ ಮಿಸ್ ಕಾಮೆಂಟ್ ಅನ್ನ ಮಾಡಬೇಕಾಗತ್ತೆ. ಅದನ್ನ ತಿಳ್ಕೊಳ್ಳಿ. ಪ್ರೀವಿಯಸ್ ಕ್ಲಾಸಸ್ ಅನ್ನ ನೋಡಿದ್ರೆ ನಿಮಗೆ ಈ ಎರಡೂ ಪಾಯಿಂಟ್ಗಳು ಕೂಡ ಗೊತ್ತಿರುತ್ತೆ. FDI ನಲ್ಲಿ ಟಾಪ್ 2 ನಲ್ಲಿರುವಂತಹ ಸ್ಟೇಟ್ಸ್ ಯಾವುದು, ಯಾಕಂದ್ರೆ ಕರ್ನಾಟಕ ಮೂರನೇ ಸ್ಥಾನದಲ್ಲಿ ಬರುತ್ತೆ. ನಾವು ಜಾಗತಿಕ ನಕ್ಷೆಯನ್ನ ನೋಡಿದಾಗ ಭಾರತ ಈ ಭಾಗದಲ್ಲಿ ಬರುತ್ತೆ, ಸಿಂಗಪೂರ್ ಈ ಭಾಗದಲ್ಲಿ ಸಿಂಗಪೂರ್ ಬರುತ್ತೆ. ಸೊ ಸಿಂಗಾಪುರ್ನ ಸುತ್ತ ಇರುವಂತಹ ದೇಶಗಳು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಕೌಲಾಲಂಪುರ್ ಬರುತ್ತೆ ಈ ಕಡೆ, ಮೇಲ್ಗಡೆ ಮಲೇಷಿಯಾ, ಸೊ ಮತ್ತೆ ಈ ಕಡೆ ವಿಯೆಟ್ನಾಂ ಬರುತ್ತೆ, ಫಿಲಿಪೈನ್ಸ್ ಕೂಡ ಬರುತ್ತೆ. ಫಿಲಿಪೈನ್ಸ್ ಕೂಡ ರೀಸೆಂಟ್ ಆಗಿ ಸುದ್ದಿಯಲ್ಲಿದೆ. ಫಿಲಿಪೈನ್ಸ್ ನ ಕ್ಯಾಪಿಟಲ್ ಯಾವುದು? ಮನೀಲಾ ಆಗುತ್ತೆ. ಯಾಕೆ ಫಿಲಿಪೈನ್ಸ್ ಸುದ್ದಿಯಲ್ಲಿದೆ? ಭಾರತ ಫಿಲಿಪೈನ್ಸ್ಗೆ ಬ್ರಹ್ಮೋಸ್ ಕ್ಷಿಪಣಿಯನ್ನ ಎಕ್ಸ್ಪೋರ್ಟ್ ಮಾಡಿದೆ. ಹಾಗಾಗಿ ನೆನಪಿನಲ್ಲಿ ಇಟ್ಕೋಬೇಕು, ಯಾವ ದೇಶಕ್ಕೆ ಬ್ರಹ್ಮೋಸ್ ಕ್ಷಿಪಣಿಯನ್ನ ಎಕ್ಸ್ಪೋರ್ಟ್ ಮಾಡ್ತು ಭಾರತ ಅಂತ ಕೇಳಿದ್ರೆ ಅದು ಫಿಲಿಪೈನ್ಸ್ ದೇಶಕ್ಕೆ ಎಕ್ಸ್ಪೋರ್ಟ್ ಅನ್ನ ಮಾಡ್ತು. ಹಾಗೆ ಸಿಂಗಾಪುರ್ ಯಾಕೆ ಇಂಪಾರ್ಟೆಂಟ್ ಇದೆ? ಸಿಂಗಾಪುರ್ ಭಾರತದಲ್ಲಿ ಅತಿ ಹೆಚ್ಚು FDI ಅನ್ನ ಹೂಡಿಕೆ ಮಾಡಿದೆ. ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್ ಅನ್ನ ಅತಿ ಹೆಚ್ಚು ಮಾಡಿರುವಂತಹ ದೇಶ ಯಾವುದು ಅಂತ ಕೇಳಿದ್ರೆ ಅದು ಸಿಂಗಾಪುರ್ ಆಗುತ್ತೆ. ಸೊ ಇವಿಷ್ಟು ಇವತ್ತಿನ ಕ್ಲಾಸ್ನ ಡಿಸ್ಕಷನ್ ಪ್ಲಸ್ ಇನ್ಫಾರ್ಮೇಶನ್ ಆಗಿರುತ್ತೆ. ಕ್ಲಾಸ್ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಈ ನಾಲೆಡ್ಜ್ ಅನ್ನ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವಿನ್ನು join to learn YouTube ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಬಟನ್ ಪಕ್ಕದಲ್ಲೇ ಜಾಯಿನ್ ಬಟನ್ ಕೂಡ ಇದೆ. ಜಾಯಿನ್ ಬಟನ್ ವಿಶೇಷತೆ ಏನು ಅಂತಂದ್ರೆ ಪ್ರತಿ ತಿಂಗಳ ಪ್ರಚಲಿತ ಘಟನೆಗಳ ಒಂದು ಮ್ಯಾರಥಾನ್ ಕ್ಲಾಸಸ್ ಅನ್ನ ತಾವಿಲ್ಲಿ ನೋಡಬಹುದು. ವಿತೌಟ್ ಆಡ್ಸ್, ಯಾವುದೇ ರೀತಿ ಆಡ್ಸ್ ಇಲ್ಲದೆ ಈ ಕ್ಲಾಸಸ್ ಗಳನ್ನ ತಾವಿಲ್ಲಿ ನೋಡ್ಕೋಬಹುದು. ಮತ್ತು join to learn official app ಇದೆ. join to learn app ನಲ್ಲಿ KAS, PSI, PDO, VAO, AO ಹೀಗೆ ಕರ್ನಾಟಕದ ಎಲ್ಲಾ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಕ್ಲಾಸಸ್, ನೋಟ್ಸ್ ಮತ್ತು ಪರೀಕ್ಷಾ ಸರಣಿ ಲಭ್ಯವಿರುತ್ತೆ. So join to learn app ಮೂಲಕ ತಮ್ಮ ಪ್ರಿಪರೇಷನ್ ಅನ್ನ ಮತ್ತಷ್ಟು ಸ್ಮಾರ್ಟ್ ಆಗಿ, ಎಫೆಕ್ಟಿವ್ ಆಗಿ ತಮ್ಮ ಮನೆಯಲ್ಲಿ ಕುಳಿತು ಈ ಎಕ್ಸಾಮ್ಸ್ಗಳಿಗೆ ಪ್ರಿಪರೇಷನ್ ಮಾಡಬಹುದು ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನ್ನಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.